ಮೊದಲೆಲ್ಲ ಗಂಡ ಹೆಂಡತಿ ಜಗಳ ಅಂದ್ರೆ ಉಂಡು ಮಲಗುವ ತನಕ ಅನ್ನೋ ಮಾತಿತ್ತು. ಆದ್ರೆ ಈಗ ಗಂಡ ಹೆಂಡತಿ ಜಗಳ ಅಂದ್ರೆ ಡಿವೋರ್ಸ್ ಅಂತಾರೆ. ಸಣ್ಣ ಪುಟ್ಟ ಕಾರಣಗಳಿಗೂ ದಂಪತಿ ಬೇರೆ ಬೇರೆಯಾಗಿ ಬಿಡ್ತಾರೆ. ಹೀಗೆಯೇ ಇಲ್ಲೊಬ್ಬ ತನ್ನ ಪತ್ನಿಗೆ ವಿಚ್ಛೇದನ ನೀಡಲು ಮುಂದಾಗಿದ್ದಾನೆ. ಆದ್ರೆ ಆತನ ಕಾರಣ ಕೇಳಿದ್ರೆ ನಿಮಗೂ ಅಚ್ಚರಿ ಅನಿಸಬಹುದು. ಏನು ಆ ಕಾರಣ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಅತ್ತೆ ಮನೆಯಲ್ಲಿ ಶೌಚಾಲಯ ಇಲ್ಲ ಅನ್ನೋ ಕಾರಣಕ್ಕೆ ಸಿಟ್ಟಿಗೆದ್ದ ಅಳಿಯ ತನ್ನ ಪತ್ನಿಗೆ ವಿಚ್ಛೇದನ ನೀಡಲು ಮುಂದಾಗಿದ್ದಾನೆ. ಬಿಹಾರದ ನಳಂದ ಜಿಲ್ಲೆಯ ತೆಲ್ಮಾರ್ ಎಂಬ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಎರಡು ವರ್ಷಗಳ ಹಿಂದೆ ತೆಲ್ಮಾರ್ ಗ್ರಾಮದ ನಿವಾಸಿ ಸರ್ಗುಣ್ ದೇವಿ ಎಂಬುವರ ಮಗಳನ್ನ ಪಾಟ್ನಾ ನಗರದ ನಿವಾಸಿ ವಿಕ್ಕಿ ಎಂಬಾತನ ಜೊತೆ ಮದುವೆ ಮಾಡಲಾಗಿತ್ತು. ಮದುವೆ ವೇಳೆ ಶೌಚಾಲಯ ನಿರ್ಮಿಸಬೇಕೆಂದು ಮದುಮಗ ಕೇಳಿದ್ದನಂತೆ. ಆಗ ವಧುವಿನ ತಂದೆ ತಾಯಿ ಕೂಡ ಒಪ್ಪಿಕೊಂಡಿದ್ರು. ಆದ್ರೆ ವಿವಾಹ ನಡೆದು ಎರಡು ವರ್ಷಗಳಾದ್ರೂ ಪತ್ನಿಯ ಮನೆಯಲ್ಲಿ ಶೌಚಾಲಯ ನಿರ್ಮಿಸಿಲ್ಲ. ಶೌಚಾಲಯ ಇಲ್ಲ ಅನ್ನೋ ಕಾರಣಕ್ಕೆ ಅಳಿಯ ಮದುವೆಯಾದ ಮೇಲೆ ಒಮ್ಮೆಯೂ ಕೂಡ ಅತ್ತೆ ಮನೆಗೆ ಹೋಗಿಲ್ಲ. ಈ ವಿಚಾರದಲ್ಲಿ ಪತಿ ಪತ್ನಿ ನಡುವೆ ಮನಸ್ತಾಪ ಉಂಟಾಗಿ ವಿಚ್ಛೇದನವರೆಗೂ ಬಂದಿದೆ. ತನಗೆ ಪತ್ನಿಯೇ ಬೇಡ ಎಂದು ವಿಚ್ಛೇದನಕ್ಕೆ ಮುಂದಾಗಿದ್ದಾನೆ. ಇದರಿಂದ ಕುಪಿತಗೊಂಡ ಹುಡುಗಿಯ ಮನೆಯವರು ಮದುವೆ ಆಯೋಜಿಸಿದ್ದ ಮುಖಂಡನಿಗೆ ದೂರು ನೀಡಿದ್ದಾರೆ. ಬಳಿಕ ವಾಗ್ವಾದ ನಡೆದು ಯುವತಿ ಮನೆಯವರಿಗೆ ಥಳಿಸಲಾಗಿದೆ. ಒಂದು ಶೌಚಾಲಯದ ವಿಚಾರ ಗ್ರಾಮದಲ್ಲಿ ದೊಡ್ಡ ಗಲಾಟೆಗೂ ಕೂಡ ಕಾರಣವಾಗಿದೆ. ಇನ್ನು ನೀವು ನಮ್ಮ suddi yaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddi yaanaದ ಜೊತೆಗೆ ಶುಭಾಶಯ ಕೋರಿ. ನಮಸ್ಕಾರ.